ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ.
ನನ್ನ ಅಕ್ಕ ನನ್ನ ಪಾಲು ಕೆಲಸಗಳಾಗಿ ಹೋದ್ಲಲ್ಲ.
ಹಾ, ಅಕ್ಕ ಅಕ್ಕ ಅಕ್ಕ, ಹೌದೌದು, ಹಾಂ, ಭಾಳ ಆಯ್ತು ಅದು.
ಏನು ಸೊಕ್ಕು ವಿಜಯ, ಬಿಡಿ ಬಿಡಿ, ಅವಳ ಹಂಬಲ ನಮಗೆ ಯಾಕೆ?
ಹಾಂ, ಬಿಡ, ಯಾಕೆ ಸುಮ್ಮನೆ?
ಏಳು ಮರ ಹೋಗೋಣ ಮನೆಗೆ.
ಏ ಎಲ್ಲಿಗೆ ಎಂತ ಮಾತಾಡ್ತೀರಿ ಒಡಿಯ?
ಹಾಂ,
ಬಂದು ನಿಂತದ್ದೇ ನಿಮ್ಮ ಮನೆ ತಾನೆ ಅಂತಿರುವಾಗ ಹೋಗುವ ಹೋಗುವ ಅಂದ್ರೆ ಈ ಮನೆ ಬಿಟ್ಟರೆ ನಮಗೆ ಇನ್ಯಾವ ಮನೆ ಉಂಟು ಒಡಿಯ?
ಮನೆ ಇದ್ದೆ ಅಲ್ವೇನೋ ಮನೆ, ಮನವೇ
ಅದು ಹೌದು, ಮನಸ್ಸಿಗೆ ಬೆಂಕಿ ಬಿದ್ದ ಮೇಲೆ ಏನು ಮಾಡಿ ಹೇಳ್ತೀರಿ?
ಮಸಣವಾಗಿ ಹೋದ ಮೇಲೆ ಮನೆಯಲ್ಲಿಯೋ.
ಹೌದು ಅಲ್ವಾ?
ವಿಜಯ
ಮನೆಗೆ ಬೆಂಕಿ ಬಿದ್ದರೆ ಹೊರಗೆ ಹೋಗ್ಬೋದು, ಮನಸ್ಸಿಗೆ ಬೆಂಕಿ ಬಿದ್ದರೆ ಆರಿಸೋದು ಕಷ್ಟ ಒಡಿಯ.
ವಿಜಯ, ಕತ್ತಲೆ ಆಗ್ತಾ ಇದೆಯಲ್ಲ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಣ, ಮಲಗೋಣ.
ಹಾಂ, ಕತ್ಲೆ ಆಗ್ತಾ ಉಂಟು, ಬಹಳ ಒಳ್ಳೆಯದು. ಮನಸ್ಸಿಗೆ ಹಚ್ಕೊಳ್ಬೇಡಿ, ಅದನ್ನೆಲ್ಲ ಬಿಟ್ಟುಕೊಡಿ. ನೀವು ಸ್ವಲ್ಪ ವಿಶ್ರಾಂತಿ ಪಡೆಯಿರಿ, ಬನ್ನಿ.
ವಿಜಯ, ಏನು ಆಯಾಸವೋ ಇದು.
ಅಯ್ಯೋ, ಬನ್ನಿ ಬನ್ನಿ ಒಡೆಯ, ಬನ್ನಿ
ತನ್ನ ಮಂದಿರಕ್ಕೆ
ಬನ್ನಿ ಒಡೆಯ,
ಬಳಲಿದನು ಬಾಡಿದನು ಬಳಲಿದನು ಬಾಡಿದನು ಬಳಲಿದನು
ಕೂತ್ಕೊಳ್ಳಿ ಒಡೆಯ.
ಬಾಡಿದನು. ರಾತ್ರಿಯ ಕಳೆವ ಉಪಾಯವ ಕಾಣದೆ ಬಳಲಿದನು ಬಾಡಿದನು. ರಾತ್ರಿಯ ಕಳೆವ ಉಪಾಯವ ಕಾಣದೆ ರಾ
ರಾತ್ರಿಯ
ರಾತ್ರಿಯ ಕಳೆವ ಉಪಾಯವ ಕಾಣದೆ ರಾತ್ರಿಯ ಕಳೆವ ಉಪಾಯವ ಕಾಣದೆ
ಐವರ
ಲಲನಿಗೆ ಲಲನಿ
ಐವರ
ಲಲನೆಯನು ನೆನೆದು ನೆನೆ ನೆನೆದು ನೆನೆ ನೆನೆದು
ಯಾಕೆ ಒಡೆಯ?
ಐವರ ಲಲನೆ ಸೈರಂಧ್ರಿ.
ಐವರ ಲಲನೆಯನು ನೆ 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 ಐವರ ಲಲನೆಯನು ನೆನೆ ನೆನೆದು ನೆನೆ ನೆನೆದು ನೆನೆ ನೆನೆದು ನೆನೆ ನೆನೆದು ಮರುಗಿದನು ಉದಯ ಪರ್ಯಂತ ಬಾಡಿದನು. ಆ ಆ ಬಾಡಿದನು ಬಳಲಿದನು ಬಳಲಿದನು ಓ
ವಿಜಯ,
ಒಡೆಯ,
ಏನ್ ಆಯಾಸವೋ ನನ್ನ ಜೀವನದಲ್ಲಿ.
ಯಾಕೆ ಹೀಗಾಗ್ತಾ ಇದೆ ಒಡೆಯ?
ಇಲ್ಲಿವರೆಗೆ ಈ ಬಳಲುವಿಕೆ, ಈ ಆಯಾಸ ನನ್ನ ಪಾಲಿಗೆ ಆದದ್ದೇ ಇಲ್ವಲ್ಲ.
ಹೌದು, ಆಯಾಸ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಕೆಲಸ ಮಾಡ್ದವ್ರು ತಾವು.
ಯುದ್ಧ ಕ್ಷೇತ್ರದಲ್ಲಿ ಸದಾ ಕಾಲ ದುಡಿಮೆಯಲ್ಲಿ ಕಾಲ ಕಳೆಯ ಕಳೀತಾ ಇದ್ದೆವು.
ಹೌದು, ಆ
ಈ ಆಯಾಸ ಅನುಭವ ನಮ್ಮ ಪಾಲಿಗೆ ಆದದ್ದೇ ಇಲ್ಲ.
ನಿಮ್ಮ ದೇಹದಿಂದ ಬೆವರು ಹೋಗ್ತಾ ಇದ್ರೆ ವಿರೋಧಿಗಳೇ ಇದರಿಂದ ದೇಹದಿಂದ ರಕ್ತ ಹೋಗ್ತಾ ಇತ್ತು ಒಡೆಯ.
ವಿಜಯ, ಅವಳದ್ದೇ ಹಂಬಲುವ.
ಆದ್ರೆ ಹಾ
ಕಣ್ಣು ಮುಚ್ಚಿದಾಗ ಅವಳು ಎಲ್ಲೆಲ್ಲಿಯೂ ಅವಳು ನನ್ನ ಕಣ್ಣೆದುರಿಗೆ ಗೋಚರಿಸುತ್ತಾ ಇದ್ದಾಳೆ.
ಹಾ ಹಾ ಯಾಕೆ?
ಸಾವಿರ ಬಗೆಯ ಸಾವಿರ ರೂಪದಲ್ಲಿ ನನ್ನ ಪಾಲಿಗೆ ಕಾಣಿಸುತ್ತಾ ಇದ್ದಾಳೆ.
ಹಾ ಅವಳ ಯಾರು ಒಡೆಯ?
ಯಾರು ಗೊತ್ತಾ? ಅದೇ ಅವಳು, ಆ ಸೈರಂಧ್ರಿ.
ಅವಳೆ. ನೀವು ಒಡೆಯ, ನಿಮ್ಮ ಪರಿಸ್ಥಿತಿ ನೋಡಿದ್ರೆ ನನ್ನ ಹೊಟ್ಟೆಲಿ ಬೆಂಕಿ ಬೀಳ್ತಾ ಉಂಟು.
ವಿಜಯ, ಏನು ಮಾಡಲು ಈಗ? ಹಾ,
ಯಾಕೆ ಒಡೆಯ ಹೀಗೆಲ್ಲ ಕನಸು ಕಾಣ್ತೀರಿ ತಾವು?
ಈ ರಾತ್ರಿಯೇ ಕಳೆಯುವ ಬಗೆ ಹೇಗೆ
ರಾತ್ರಿ ತನ್ನಿಂದ ತಾನೇ ಕಳೀತದೆ ಒಡೆಯ. ನೀವು ಮನಸ್ಸು ಗಟ್ಟಿ ಮಾಡ್ಕೊಳ್ಬೇಕು, ಅವಳನ್ನು ಮರೆಯಬೇಕು ಒಡೆಯ.
ಅಂತ ನನಗೊತ್ತು. ವಿಜಯ, ವಿಜಯ, ಆಗುವ ಹಾಗಿಲ್ಲ.
ಯಾಕೆ ಒಡೆಯ?
ನನ್ನ ಸರ್ವಾಂಗವನ್ನು ಪ್ರವೇಶ ಮಾಡಿದ ಆ ಅವಳನ್ನು ಮರೆಯುವುದು ಹೇಗೋ?
ಹಾ ಒಡೆಯ,
ಏ ವಿಜಯ, ಬೆಳಗಾಯ್ತೇನ?
ಬೆಳಗಾಯ್ತಾ?
ಸ್ವಲ್ಪ ನೋಡ.
ನೋಡಲಿಕ್ಕೆ ಎಲ್ಲಿ ಹೋಗ್ಬೇಕು ಬೆಳಗಾಯ್ತು ಅಂತ? ಬೆಳಗಾದ್ರೆ ಬೆಳಕು ಒಳಗೆ ಬರು.
ಮೋದಕಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ.